ಸರ್, ಈಗ ಎನ್ ಐ ಎ ಹದಿನೇಳು ಕಡೆ ದಾಳಿ ಮಾಡಿದೆ ಸರ್.
ಹ್ಞೂ
ರಾಜ್ಯದಲ್ಲೂ ಕೂಡ ಆ, ಆ, ಈ ಥರ ಪ್ರಕರಣಗಳು ನಡೆದಿದೆ.
ಮಂಗಳೂರು ಸೇರಿದಂತೆ ಹಲವು ಕಡೆ ಇದು ಮಾಡಿದೆ.
ಸೊ ಏನು ಹೆಚ್ಚುವರಿ ಮಾಹಿತಿಗಳು ಸರ್ ಈಗ?
ಗೊತ್ತಿಲ್ಲ ನನಗೆ, ಎನ್ ಐ ಎನವರು ನಮಗೇನು ಹೇಳಿಲ್ವಲ್ಲ.
ಹ್ಞೂ
ಈಗ ಎನ್ ಐ ಎನವರು ಈ ನಮ್ಮ ಬಾಂಬ್ ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಅವರು ಇನ್ನೂ ನಿನ್ನೆ ಬರಬೇಕಾಗಿತ್ತು, ಬಂದಿಲ್ಲ. ಇವತ್ತೇನಾದರೂ ಬರ್ಬೋದೇನೋ. ಬಂದು ಅಧಿಕೃತವಾಗಿ ಅವರು ನಮ್ಮ ನಮ್ಮ ಪೊಲೀಸ್ನವರಿಂದ ಅವರು ಇದು ಮಾಹಿತಿಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಅಧಿಕೃತವಾಗಿ ಟೇಕ್ ಓವರ್ ಮಾಡಬೇಕಾಗುತ್ತೆ. ಇನ್ನೂ ಕೂಡ ಅವರು ಮಾಡ್ದಂಗೆ ಕಾಣಲಿಲ್ಲ. ನಮ್ಮವರು ಈಗಾಗಲೇ ಭಾಳ ಹತ್ತಿರ ಬರ್ತಾ ಇದ್ದಾರೆ. ಅನೇಕ ಮಾಹಿತಿಗಳು, ಇನ್ನೂ ಹೆಚ್ಚಿನ ಮಾಹಿತಿಗಳು ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಿದೆ. ಅದನ್ನು ನಾವು ಭಾಳ ಗಂಭೀರವಾಗಿ ತೊಗೊಂಡಿದ್ದೀವಿ ಮತ್ತು ಹೀಗೆ ಮುಂದುವರೆದರೆ ಅಂತಿಮಗೊಳಿಸ್ತೇವೆ ಅಂತೇಳಿ ನಮ್ಮ ಇಲಾಖೆಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಮಾಹಿತಿಗಳು ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಿದ್ದಾವೆ.
ಸರ್, ಈಗ ಎನ್ ಐ ಎ ಹದಿನೇಳು ಕಡೆ ದಾಳಿ ಮಾಡಿದೆ ಸರ್.
ಹ್ಞೂ
ರಾಜ್ಯದಲ್ಲೂ ಕೂಡ ಆ, ಆ, ಈ ಥರ ಪ್ರಕರಣಗಳು ನಡೆದಿದೆ.
ಮಂಗಳೂರು ಸೇರಿದಂತೆ ಹಲವು ಕಡೆ ಇದು ಮಾಡಿದೆ.
ಸೊ ಏನು ಹೆಚ್ಚುವರಿ ಮಾಹಿತಿಗಳು ಸರ್ ಈಗ?
ಗೊತ್ತಿಲ್ಲ ನನಗೆ, ಎನ್ ಐ ಎನವರು ನಮಗೇನು ಹೇಳಿಲ್ವಲ್ಲ.
ಹ್ಞೂ.
ಈಗ ಎನ್ ಐ ಎನವರು ಈ ನಮ್ಮ ಬಾಂಬ್ ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಅವರು ಇನ್ನೂ ನಿನ್ನೆ ಬರಬೇಕಾಗಿತ್ತು, ಬಂದಿಲ್ಲ. ಇವತ್ತೇನಾದರೂ ಬರ್ಬೋದೇನೋ. ಬಂದು ಅಧಿಕೃತವಾಗಿ ಅವರು ನಮ್ಮ ನಮ್ಮ ಪೊಲೀಸ್ನವರಿಂದ ಅವರು ಇದು ಮಾಹಿತಿಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಅಧಿಕೃತವಾಗಿ ಟೇಕ್ ಓವರ್ ಮಾಡಬೇಕಾಗುತ್ತೆ. ಇನ್ನೂ ಕೂಡ ಅವರು ಮಾಡ್ದಂಗೆ ಕಾಣಲಿಲ್ಲ. ನಮ್ಮವರು ಈಗಾಗಲೇ ಭಾಳ ಹತ್ತಿರ ಬರ್ತಾ ಇದ್ದಾರೆ. ಅನೇಕ ಮಾಹಿತಿಗಳು, ಇನ್ನೂ ಹೆಚ್ಚಿನ ಮಾಹಿತಿಗಳು ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಿದೆ. ಅದನ್ನು ನಾವು ಭಾಳ ಗಂಭೀರವಾಗಿ ತೊಗೊಂಡಿದ್ದೀವಿ ಮತ್ತು ಹೀಗೆ ಮುಂದುವರೆದರೆ ಅಂತಿಮಗೊಳಿಸ್ತೇವೆ ಅಂತೇಳಿ ನಮ್ಮ ಇಲಾಖೆಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಮಾಹಿತಿಗಳು ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಿದ್ದಾವೆ.